ಮಾಮಿಂದ ಏನು ಇಷ್ಟು ಖುಷಿಯಾಗಿದ್ದೀರಾ? ಇದನ್ನ ಯಾರಾದ್ರೂ ಮದುವೆ ಅಂತ ಅಂತಾರ? ನೀವು ಹೇಳ್ಬಾರ್ದ ಈ ಥರ ಆಗುತ್ತೆ ಅಂತ? ನಾನು ಬರ್ತಾನೆ ಇರಲಿಲ್ಲ. ಅಯ್ಯೋ, ದೇವಸ್ಥಾನ ಅಂದ್ಮೇಲೆ ಇನ್ನೆಂಗಾಗುತ್ತೆ ಇದೇ ಥರ ಬಿಡು, ಹೋಗ್ಲಿ. ಹೆಂಗಿದ್ರೆ ಮದುವೆ ನಾವೇ ಮಾಡ್ಬೇಕಿತ್ತಲ್ಲ. ಮನೆ ಕೆಲಸದೊಳಗೆ ಕರ್ಕೊಂಡು ಹೋಗೋಕ್ಕೆ ಅಷ್ಟು ಗ್ರ್ಯಾಂಡಾಗಿ ಯಾಕೆ ನಾವೇ ದುಡ್ಡು ಖರ್ಚು ಮಾಡಬೇಕು? ಹೆಂಗೋ ಮಾಡಲಿ ಬಿಡು. ನಾನು ಕಾರಲ್ಲಿ ಹೋಗಿ ಕೂತ್ಕೋತೀನಿ. ಏ ಸುಮ್ಮನೆ ರೀ, ನಾನು ಸ್ವಲ್ಪ ಹೊತ್ತು ಮದುವೆನೇ ಮುಗೀತು, ಕರ್ಕೊಂಡು ಹೋಗೋಣ. ಬಂದವ ನಿನ್ನ ತಮ್ಮ ಕೊನೆಗೂ ಬರ್ನೇ ಇಲ್ವಲ್ಲ? ಅಯ್ಯೋ ಸುಮ್ಮನೆ ರೀ, ಬರ್ದರಿರ್ಲಂತೆ. ಅದಕ್ಕೆ ನಾನು ಹೋಯ್ತಿದ್ದಿಲ್ಲ ಕರೆಯಕ್ಕೆ, ನೀನೇ ಹೋಗು ಹೋಗು ಅಂದ್ಬಿಟ್ಟೆ. ಬರ್ದರಿರ್ಲಾಕು, ಇನ್ನು ಯಾವತ್ತೂ ನನ್ನ ತಮ್ಮ ಅಂತ ನೋಡಕ್ಕಿಲ್ಲ ಅವನ್ನ. ಅವನಿಗೆ ಹೇಳ್ಬಿಟ್ಟು ಬಂದೀನಿ, ಬರ್ದವ್ರೆ ನಿಮ್ಮ ಅಕ್ಕ ಸತ್ತೋದ್ಲು ಅನ್ಕೊ ಅಂತ. ಹಂಗೂ ಬಂದಿಲ್ವಲ್ಲವ ಬಿಡು, ಅವ್ನ ಪಾಲ್ಗೆ ನಾನು ಸತ್ತಂಗೆ ಕಂತೆ. ಸುಮ್ಮನಿರು, ಏನು ಶುಭ ಕಾರ್ಯದಲ್ಲಂಗೆಲ್ಲ ಮಾತಾಡೋದು? ಬರ್ದವ್ರು ಇರ್ತಾನಂತೆ, ಏನು ಮದುವೆ ನಿಂತೈತಿ ಅವ್ನು ಬರ್ದವ್ರೆ. ಸುಮ್ಮನಿರೀಗ, ಏನಾರು ಮಾಡ್ಕೊಳ್ಳಂತೆ, ಅವ್ರವ್ರ ಇಷ್ಟ. ಈಗ ಯಾರು ಕೇಳಾರ ಹೇಳು ಮಾತಾ? ನಾನು ಹೇಳ್ತೀನಿ, ನಮ್ಮ ಅವಂಗೆ ಕೇಳಕ್ಕಿಲ್ಲ ಬಿಡ. ವಯಸ್ಸತಿ ಗೊತ್ತಾಯ್ತಲ್ಲ, ಇನ್ನೇನು ಟೈಮ್ ಆಯ್ತು, ಬಿರ್ಬಿರಿನ್ ಕಳಿಸ್ಕೊಡಿ. ನೋಡಕ್ಕ ನೋಡು <laughs> ಮದುವೆ ಹೆಂಗ್ ಮಾಡ್ತಿದಾರು ಅಂತ. ಏನ್ ಪಾರ್ವತಕ್ಕ ಅಷ್ಟೊಂದು ಮೆರೆತಿದ್ಲು, ಏನ್ ಶ್ರೀಮಂತ ಅಳಿಮಯ ಸಿಕ್ಕವನೆ ಅಂತ. ಯಾರು ಸಿಕ್ಕಿದ್ರೇನು, ಅವಳು ಮದುವೆ ಮಾಡ್ಬೇಕಾಗಿರೋದು ಹಿಂಗೆಯ. ನನಗೂ ಖುಷಿ ಆಯ್ತದೆ. ಎಲ್ಲಿ ಅವರೇ ಮಾಡ್ಕೊಬಿಟ್ಟಾರ ಮದುವೆ ಗ್ರ್ಯಾಂಡಾಗಿ ಅಂತ ಅನ್ಸ್ತಿತ್ತು. ಏನು ಎಂಗೇಜ್ಮೆಂಟ್ ನೋಡಿದ್ರೆ ಹೊಟ್ಟೆ ಉರ್ದೋಯ್ತು ನನಗೆ. ಮದುವೆ ಇನ್ನೆಂಗ್ ಮಾಡೋರು ಅನ್ಕೊಬಿಟ್ಟಿದೆ. ಹೆಂಗೋ ಸರಿಯಾಗಾಯ್ತು ಬಿಡು. ಅದಕ್ಕೆ ನಾನು ಬಂದೆ ನೋಡೋದ ಅಂತಾನೆ. ಅಷ್ಟು ಮೆರೆತಿದ್ಲಲ್ಲ, ಅದು ಹೆಂಗ್ ಮಾಡಾಳು ಅಂತ. ಅನ್ಕ ನಾವು ನನಗೂ ಹುಸಿ ಹೊಟ್ಟೆ ಉರಿತಿದ್ದಿಲ್ಲ. ಓಡೋಗ್ ಮದ್ವೆ ಅದೇ, ಓಡೋಗ್ ಮದ್ವೆ ಅದೇ ಅಂತ ಅಷ್ಟೊಂದು ಹೇಳ್ತಿದ್ಲು. ಗ್ರ್ಯಾಂಡಾಗಿ ಮದ್ವೆ ಐತೀನಿ ಅಂತಿದ್ಲ ಅವಳುವೆ. ಹೆಂಗೋ ಸರಿಯಾಗಾಯ್ತು ಬಿಡು. ಯಾಕೆ ಪೂಜಾ ಅವರೇ ಇಷ್ಟೊಂದು ಡಲ್ ಆಗಿದ್ದೀರಾ? ಯಾಕೆ ಬೇಜಾರಾಗಿದ್ದೀರಲ್ಲ, ಏನಾಯ್ತು? ಏನಿಲ್ಲ, ನಿಮ್ಮ ಮುಖ ನೋಡಿದ್ರೇನೆ ಗೊತ್ತಾಗ್ತಿದೆ, ಸುಳ್ಳು ಹೇಳ್ಬಿಡಿ. ಯಾಕೆ ಇಷ್ಟೊಂದು ಬೇಜಾರು? ಮದುವೆ ಆಗಿ ಎಲ್ಲರನ್ನೂ ಬಿಟ್ಟು ಬರ್ಬೇಕಂತನಾ? ಹ್ಞೂ ಹೌದು. ಯಾಕೆ, ನಾನಿಲ್ವಾ? ನೀವೇನು ಬೇಜಾರು ಮಾಡ್ಕೋಬೇಡಿ, ನಾನು ನಿಮ್ಮನ್ನ ತುಂಬ ಚೆನ್ನಾಗಿ ನೋಡ್ಕೋತೀನಿ. ಸರಿ ಆಯಿತು, ಆದರೂ ನಿಮಗೂ ಬೇಜಾರು ಅನ್ಸುತ್ತೆ ಅಲ್ವಾ? ಬೇಜಾರಾಗ್ತಿದ್ಯಾ? ಇಲ್ಲಪ್ಪ, ನನಗೆ ಯಾಕೆ ಬೇಜಾರು? ಮತ್ತೆ ಇನ್ನೇನು, ನೀವು ಅಷ್ಟು ದೊಡ್ಡ ಕೋಟ್ಯಾಧೀಶ್ವರರು, ನಿಮ್ಮ ಮದುವೆ ನನ್ನಿಂದ ಈ ಥರ ಆಗ್ತಿದೆಯಲ್ಲ. ಅದೇ ನೀವು ಯಾರಾದರೂ ನಿಮ್ಮ ಅಪ್ಪ ಅಮ್ಮ ತೋರಿಸಿದ ಹುಡುಗಿ, ಶ್ರೀಮಂತ ಹುಡುಗಿನ ಲವ್ ಮಾಡಿ ಮದುವೆ ಆಗಿದ್ರೆ ಎಷ್ಟು ಗ್ರ್ಯಾಂಡಾಗಿ ಆಗ್ತಿದ್ರಿ. ನನ್ನಿಂದ ಈ ರೀತಿ ಆಗೋಂಗಾಯ್ತು ಯಾವುದೋ ದೇವಸ್ಥಾನದಲ್ಲಿ. ನಂಗಂತೂ ತುಂಬ ಬೇಜಾರಾಗ್ತಿದೆ, ನನ್ನಿಂದನೇ ನಿಮ್ಮ ಮದುವೆನೂ ಹಿಂಗಾಗ್ತಿದೆ. ಅಯ್ಯೋ ಪೂಜಾ ಅವರೇ, ನನ್ನ ಹತ್ರ ಎಷ್ಟೇ ದುಡ್ಡಿರ್ಬೋದು, ಆದರೆ ನಂಗೆ ಯಾವತ್ತೂ ಆಡಂಬರ ಇಷ್ಟ ಆಗಲ್ಲ. ಮದುವೆ ಹೆಂಗಾದ್ರೇನು, ಚೆನ್ನಾಗಿದ್ರೆ ಲೈಫು ಅಷ್ಟೇ ಸಾಕಲ್ವಾ? ನನಗೇನೂ ಬೇಜಾರಿಲ್ಲ, ನಂಗೆ ನೀವು ಸಿಕ್ಕಿರೋದು ಅಷ್ಟೇ ಖುಷಿ. ನೋಡಿ, ನೀವು ಇವಾಗ ಬೇಜಾರು ಮಾಡ್ಕೊಂಡಂಗೆ ಇದ್ರೆ ನನಗೂ ಬೇಜಾರಾಗುತ್ತಪ್ಪ. ಸರಿ ಬಿಡಿ, ಆಯಿತು. ನಿಮ್ಮ ಜೊತೆ ಯಾವಾಗಲೂ ಇರ್ತೀನಿ.
ಸರಿ, ಬೇಗ ಕಳಿಸ್ಕೊಡಿ, ಟೈಮ್ ಆಯಿತು. ಇನ್ನೇನಾದರೂ ಶಾಸ್ತ್ರ ಇದೆಯಾ? ಇನ್ನೇನಿಲ್ಲ, ಮತ್ತೆ ಕಳಿಸ್ಕೊಡಿ. ಹ್ಞೂ, ಆಯ್ತಾಯಿತು.
ಎಲ್ಲ ಆಗಿದ್ರೆ ಹುಡುಗಿನ ಕಳಿಸ್ಕೊಡ್ತೀರಾ? ಹ್ಞೂ ಆಯಿತು, ಇನ್ನೇನಿಲ್ಲ. ಮತ್ತೆ ಕರ್ಕೊಂಡು ಹೋಗ್ತೀವಿ. ಹಾಂ ಸರಿ ಸರಿ. ಅವ್ವ ಹೋಗಿದ್ದು ಬಂದಿಯಾ? ಹ್ಞೂ ಬರ್ತೀನವ್ವ. ಹೋಗಿದ್ದು ಬಂದಿಯಾ ಮಗಳೇ? ಹುಂಕನಜ್ಜಿ ಬರ್ತೀನಿ, ಜಾಪಾನ. ಪೂಜಾ ಹುಷಾರು, ಹೋಗಿದ್ ಬಂದಿಯಾ? ಹ್ಞೂ ಹುಂಕನಕ್ಕ ಹೋಗಿದ್ದು ಬರ್ತೀನಿ. ಸುಮ್ಮನಿರಿ, ಯಾಕತ್ತೀರಿ? ನಗ್ನಗ್ತಾ ಕಳಿಸ್ಕೊಡಿ. ಅಕ್ಕ ಹೋಗಿದ್ದು ಬರ್ತೀನಿ. ಹ್ಞೂ ಆಯ್ತು, ಜಾಪಾನ, ನಗ್ನಗ್ತಾ ಇರು. ಅಳ್ಬೇಡ ಅಳ್ಬೇಡ ಪೂಜಾ, ಯಾಕತ್ತಿ ಹೋಗು. ಹೋಗ್ ಬಂದಿ ಪೂಜಾ? ಹ್ಞೂ ಅತ್ತೆ ಬರ್ತೀನಿ. ಐಕ್ಲೆಲ್ಲ.
ನಿಮ್ಮ ಮಾವಂತ ಇರ್ಬೇಕನವ. ಜಾಪನ ಫೋನ್ ಮಾಡು. ಹ್ಞೂ ಆಯ್ತು. ಸುಮ್ಮನೆ ಹೇಳ್ಬೇಡಿ, ಅವು ಹೆಣ್ಣು ಅಳಿಸ್ಬೇಡಿ. ಯಾಕತ್ತೀರಿ ನೋಡಿ ಅವ್ರ ಐ ಡ್ರಾಮನ. ಅಯ್ಯೋ ಯಾಕೆ ಎಲ್ಲರೂ ಇಷ್ಟೊಂದು ಅಳ್ತಿದ್ದೀರಾ? ಮದುವೆ ಮಾಡ್ಕೊಡ್ಬೇಕಾದ್ರೆ ಖುಷಿ ಖುಷಿಯಿಂದ ಮಾಡ್ಕೊಡ್ಬೇಕು ತಾನೆ, ಯಾಕೆ ಅಳ್ತೀರಾ? ಸುಮ್ಮನೆ ಅವಳನ್ನೂ ಅಳಿಸ್ತೀರಪ್ಪ. ನಾನಿದ್ದೀನಿ, ಚೆನ್ನಾಗಿ ನೋಡ್ಕೊತೀನಿ, ನೀವು ಯಾರು ಏನೂ ಚಿಂತೆ ಮಾಡಬೇಡಿ. ಹ್ಞೂ ಸರಿ ಕಣಪ್ಪ, ಚೆನ್ನಾಗಿ ನೋಡ್ಕೊ ನನ್ನ ಮಗಿನ. ಪಾಪ ಮೂಗಸಿ ನಂಗಿತ್ತು, ಗೊತ್ತಿಲ್ಲ ತಪ್ಪು ಮಾಡಿದ್ರೆ ಬೈಯೋದ್ ಗೀದ್ ಮಾಡಬೇಡ ಹೊಸಿದಿನ. ಹೇಳು, ಅವಳೆ ಅರ್ಥ ಮಾಡ್ಕೊತಾಳೆ. ಅಜ್ಜಿ ನೀವೇನೂ ಚಿಂತೆ ಮಾಡಬೇಡಿ, ಸುಮ್ಮನೆ ಇರಿ, ನಾನು ಚೆನ್ನಾಗಿ ನೋಡ್ಕೋತೀನಿ. ಹ್ಞೂ ಆಯ್ತು ಕಣಪ್ಪ.
ಬೀಗ್ರೇ, ಇನ್ಮೇಲೆ ಇವಳು ನನ್ನ ಮಗಳಲ್ಲ, ನಿಮ್ಮ ಮಗಳು. ಚೆನ್ನಾಗಿ ನೋಡ್ಕೊಳ್ಳಿ ನನ್ನ ಮಗಿನ. ನನ್ನ ಮಗ ಒಂದಿನ ಹಿಂತಿರಿಕ ಮಾತಾಡ್ನಿಲ್ಲ. ಅವಳೇನೇ ತಪ್ಪು ಮಾಡಿದ್ರು ನಿಮ್ಮ ಹೊಟ್ಟೆಗೆ ಹಾಕೊಳ್ಳಿ ಬೀಗ್ರೇ, ನಿಮ್ಮ ಮಗಳು ಹಂಗೆ ಅನ್ಕೊಳ್ಳಿ. ಪೂಜಾ ಹೋಗಿ ಬಂದು ಮಗಳೇ, ಒಂದಿನ ಹಸ್ಕ ಮನೆ ಕಳಕ್ ಬಿಡ್ನಿಲ್ಲ ನನ್ನ ಮಗ. ಯಾರೇ ಯಾರು ಏಳಿಸ್ತಿದ್ರು ನನ್ನ ಮಗ ಏಳು ಊಟ ಕೊಡ್ತೈತಿ ಅದೇಳಪ್ಪ, ಹಸ್ಕ ಮನಿಕ ಬೇಡ ಅಂತ. ಇನ್ಮೇಲೆ ಯಾರವ್ವ ನನ್ನ ನೋಡ್ಕೊಳ್ಳೋರು?
ಅಪ್ಪ ಸುಮ್ಮನಿರು, ಅಳ್ಬೇಡ.
ಅಯ್ಯೋ ಯಾಕತ್ತೀರ ಅಷ್ಟೊಂದ? ಸುಮ್ಮನಿರಿ, ನಾವು ನೋಡ್ಕೋತೀಕಂತೆ, ನಮ್ಮ ಮಗ್ಳಂಗೆ ನೋಡ್ಕೋತೀವಿ. ಅಷ್ಟು ಮಾಡಿ ಬೀಗ್ರೆ, ನನ್ನ ಮಗಳನ್ನ ನಿಮ್ಮ ಮಗಳು ಅನ್ಕೊಬಿಡಿ, ಎಲ್ಲ ಸರಿ ಆಯ್ತದೆ. ಶಿವಪ್ಪ, ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೊಳಪ್ಪ. ಚಿಂದಂತ ಮಗಳು ನನ್ನ ಮಗಳು. ಹ್ಞೂ ಹೆಂಗಿರೋನವ್ವ ನೀನು ಮನೇಲಿ ಇಲ್ದಂಗೆ.
ಅಯ್ಯೋ ಶಿವಣ್ಣ ಕಿಪ್ಪಟೆ ಹೇಳ್ತಾ ಇದ್ದದು.
ಸುಮ್ಮನಿರಿ ಸುಮ್ಮನಿರಿ, ಹೇಳ್ಬೇಡಿ.
ಸುಮ್ಮನೆ ರೀ ಮಾವ, ಯಾಕೆ ಅಳ್ತೀರಾ? ನಿಮ್ಮ ಮಗಳನ್ನ ಚೆನ್ನಾಗಿ ನೋಡ್ಕೋತೀನಿ, ಸುಮ್ಮನಿರಿ.
ನೋಡ್ಕೊಳ್ಳಿ ಹೇಳಿ ಅಂದ್ರೆ ನೋಡ್ಕೊಳ್ಳಿ ನನ್ನ ಮಗ.
ಅಯ್ಯ ಇವನ ಹಿಂಗಿರ್ತದನ್ನೇ? ಅವೋ ಅಣ್ಣ ಓಸಿ ಎಣ್ಣೆ ಕುಡ್ದಿಲ್ಲ ಕಣವ. ಏ ಬಾ ಸಾಕು, ಏನ್ ಗಿರಿಸ್ತಾ ನಿಂತಿರ್ವೆ, ಮಾನ ಮರ್ಯಾದಿಲ್ವೇನೋ?
ಸುಮ್ಮನಿರ್, ನಿನಗೇನು ಗೊತ್ತು?
ಅಪ್ಪ ಸುಮ್ಮನಿರಪ್ಪ, ಅಳ್ಬೇಡ. ಇವ್ನ್ ತಿಥಿ ಮಾಡ ಯಾವತ್ತಿಲ್ದಿರ ಇವತ್ತಾಗ ಹೆಂಗ್ ಕುಡ್ಕ ಬಂದಿದ್ದಾನು? ಹೊಸಿ ದಿನ ನಿಂತೋಗಿತ್ತು ಅವ್ನ್ ಕಾಟ ತಿರ್ಗಾ ಶುರು ಮಾಡ್ಕೊಂಡಿದ್ದಾನೇನೋ. ಏನ್ ಇವತ್ತು ಹಿಂಗೆ? ಓಹೋ ಕುಡ್ದ್ಬಿಟ್ ಗಿರ್ಸ್ತಾನೆ. ಬಾಯ್ ಕಡೆಗೆ ಟೈಮ್ ಆಯ್ತು, ಕರ್ಕೊಯ್ತಾರೆ. ಇವನಿಗೆ ಹಿಡ್ಕೊಂಡಿದ್ದ ದಯ್ಯ ಇವತ್ತು ಹೊಸಿ ದಿನ ಬಿಟ್ಬಿಟ್ಟಿದ್ದ, ತಿರ್ಗಾ ಶುರು ಮಾಡ್ಕೊಂಡಾನೆ. ಲೋ ಶಿವ, ಬಾಯ್ ಕಡೆಗೆ ಆಯ್ತು, ಅವ್ರು ಚೆನ್ನಾಗಿ ನೋಡ್ಕೋತಾರೆ ಕಣ್ ಬಾ.
ಚೆನ್ನಾಗಿ ನೋಡ್ಕೋತೀವಿ ಬಿಡಿ, ಏನು ತಲೆ ಕೆಡ್ಸ್ಕೊಬಿಡಿ, ನಮ್ಮ ಮಗ್ಳಂಗಲ್ವಾ?
ಇವ್ನ್ ತಿಥಿ ಮಾಡ ಏನ್ ಬಂದಿದ್ದದ ಇವನ್ಗೆ? ಏನೆಲ್ಲ ಆಡ್ಕೊಂಡ್ ನೆಗಿಕಿಲ್ವಾ? ಓ ಇವನ ಸರಿ ಗಂಡ್ಸು ಹದ್ನಾರು ಮಾಡಾನಲ್ಲ. ಬಾಯ್ ಕಡಿಕೆ. ಓಹೋ ಏನೋ ಇವತ್ತು ಶಿವಣ್ಣ, ಏನ್ ಈ ಪಾಟಿ ಹೇಳ್ತಾ ಕೂತಾನೆ? ಮಾಮಿಂದ ಇವ್ರ ದೊಂಬರಾಟ ನನ್ನ ಕೈಲಿ ನೋಡಕ್ಕಾಗ್ತಿಲ್ಲ. ನಾನು ಹೋಗ್ತೀನಿ ನಿಮ್ಮ ಮಗನ್ ಕರ್ಕೊಂಡು, ನೀವು ಯಾವಾಗಾರು ಬನ್ನಿ. ಇರು ಸ್ವಾತಿ, ಎಲ್ಲರೂ ಹೊರಟ್ರಲ್ಲ, ಹೋಗೋಣ ಇರು. ಇಲ್ಲ ಇಲ್ಲ, ನನ್ಗಂತೂ ದೊಂಬರಾಟ ನೋಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ, ನೀವು ಬನ್ನಿ ಯಾವಾಗಾದ್ರೂ. ಸರಿ ಹೋಗಿರು, ಆ ಲಕ್ಷ್ಮಿಗೆ ಹೇಳು ಅಕ್ಕಿ ಸೇರ್ ರೆಡಿ ಮಾಡಕ್ಕೆ ಹೇಳು, ಸೊಸೆ ತುಂಬಿಸ್ಕೊಳಕ್ಕೆ. ಅದು ಬೇರೆನಾ? ಸರಿ ಆಯ್ತು. ಅಷ್ಟಿ ಸಿಸಿ ನಿನ್ ದುಂಡಗ್ ಬೆಂಕಿ ಹಾಕ ಬಾಯ್ತಾಗೆ.
ಹ್ಞೂ, ಸುಮ್ಮನೆ ನಿಂತ್ಕಮ್ಮಿ, ನಿನಗೆ ನಮಗೆ ಗೊತ್ತು. ಒಂದಿನ ಊಟ ಕೊಟ್ಟಿದ್ಯಾ, ನನ್ನ ಮಗ ಕೊಡ್ತಿತ್ತು ಡೈಲಿ ಮನಿಕಂಡ್ರು ಏಳ್ಸಿ ಏಳ್ಸಿ.
ಅಯ್ಯಯ್ಯೋ ಲೋ ಬಾ, ಈಗ ಬಿಟ್ಟು ಮಾತಾಡ್ತಾ ನಿಂತಿರುವೆ. ಲೋ ಅಲ್ಲಿ ನೋಡಲಿ ಸತೀಸ ಕರಿತಾ, ಅದೇನು ಅರ್ಜೆಂಟ್ ಅಂತ ಕರಿತಾ ನೋಡು.
ಎಲ್ಲ.
ಅಲ್ಲಿ ನಿಂತಿ ನೋಡೋಗು. ಹೋಗಿದ್ ಬಂದಿರಾ? ಹಾಂ ಸರಿ ಆಯ್ತು, ಬರ್ತೀವಿ. ಹ್ಞೂ ಆಯ್ತು ಕಣವ, ಜೋಪಾನ.
ಏನು ಯೋಚನೆ ಮಾಡಬೇಡಿ ಬಿಡಿ, ನಾವೆಲ್ಲ ಇಲ್ವಾ?
ಹ್ಞೂ ಆಯ್ತು ಕಣಣ್ಣ.
ಸರಿ ಬರ್ತೀವಿ.
ಹ್ಞೂ ಆಯ್ತು, ಹೋಗಿ ಬನ್ನಿ.
ಬರ್ತೀವಿ ಕಣ್ರವ.
ಹ್ಞೂ ಆಯ್ತಾಯ್ತು, ನಡೀರೋ ಟಂಪತ್ತೋಗಿ ಹೋಗದ ಇನ್ನೇನು. ಎಲ್ಲತ್ತೆ ನಿಮ್ಮಕ್ಕ ಬೋದ್ರೆ ಬೈತಾಳೆ ಬೈತಾಳೆ ಅಂತೀರಲ್ಲ ನೋಡಿ, ಹೆಂಗೆ ಕುಡ್ಕೊ ಬಂದಿದ್ದಾನು ಮಗಳು ಮದುವೆ ದಿನ ಅಂತ. ಸರಿಯಾ ಹೇಳಿ ಬೈಬೇಡ್ದು ಬೈಬೇಕು. ಅಯ್ಯೋ ಇದನ್ನೆಲ್ಲ ಸರಿ ಅನ್ನಕ್ಕಾಗದವ. ಅಲ್ಲ ಅಣ್ಣಂಗೇನು ಬುದ್ಧಿ ಇಲ್ವಾ? ಕುಡಿತಿದ್ದಿಲ್ವಲ್ಲ ಎಷ್ಟು ದಿನ? ಅದು ಯಾವ್ದು ಐ ಮೆಟ್ಕೊಂಡಿದ್ದೋ ನೆನೆನೋ ಕುಡ್ತಿದ್ದ. ಬಾ ಆಯ್ತು, ಸತೀಸಂಗೆ ಹೇಳಿ ನೀ ಕರ್ಕೋಗಿ ಮನಸ್ಸು ಮನೇಲಿ ಅಂತ. ನೀನು ಎಲ್ಲ ಆಯ್ತಲ್ಲ ಬಾ. ಏಥು ಎಲ್ಲೂ ನೆಮ್ಮದಿ ಕೊಡಕ್ಕಿಲ್ಲ, ಎಲ್ಲ ಏನೇನು ಗಳಕ್ಕಿಲ್ಲ ಹಂಗೆ ಗೊಳೋ ಅಂತ ಅಳ್ತಾ ಕೂತಾನಲ್ಲ. ಏನು ಎಲ್ಲ ನೆಗಿತಾ ಕೂತವ್ರೆ. ಅಯ್ಯೋ ಅನ್ ಕಲ್ತಿರೋದಕ್ಕೆ ಏನು ಮಾಡ್ಯವ? ಏನು ಎಳೆ ಮಗ ಅರ್ದಿ ಬಡ್ದಿ ಬುದ್ಧಿ ಕಲ್ಸಕ್ಕೆ ಒಂಚೂರು ಜವಾಬ್ದಾರಿ ಇಲ್ಲ ಕಣ್ ಬಾ ಅವ್ನಿಗೆ. ನಡೀಗ ಹೋಗದ, ಎಲ್ಲ ಹತ್ಕುಂತವ್ರೆ ಟಂಪಕ್ಕೆ. ಹ್ಞೂ ನಡೀರಿ ಆಯ್ತು ನಡಿಯವ. ಅಲ್ಲ ಕಣೆ ಎಲ್ಲರಿಗೂ ಬೈತಾಳೆ ನಿಮ್ಮ ಮತ್ತೆ, ಅದು ಸರಿ ಇಲ್ಲ ಇದು ಸರಿ ಇಲ್ಲ ಅಂತ. ಮಗ ಮಾತ್ರ ಏನಾರು ಮಾಡಿದ್ರೆ ಸರಿ ಅವಳಿಗೆ. ಕುಡ್ಕ ಬಂದಷ್ಟೆಲ್ಲ ಇದು ಮಾಡಿದ್ರುವೆ ಮರ್ಯಾದೆ ಕಡಿದ್ರುವೆ ಹೋಗ್ಲಿ ಬಿಡು ಹೋಗ್ಲಿ ಬಿಡು ಏನು ಮಾಡೋಕ್ಕಾಗದು ಅಂತಾಳೆ. ಅಯ್ಯೋ ನಡಿಯವ ತಾಗೆ, ನಮ್ಮ ಹಣೆ ಬರನೇ ಸರಿ ಇಲ್ಲ. ಯಾವಾಗ ತಾನೇ ನೆಮ್ಮದಿ ಕೊಟ್ಟಾರ ನಮಗೆ. ಎಲ್ಲ ಒಂದೇ ಕಣ್ ನಡಿ, ಊರಿಗೆ ಹೋಯ್ತೀನಿ ಕಣೆ ನಾನುವೇ. ಏಕೆ ಕಾರ್ನರ ಮುಗಿಸ್ಕೋಗೋ ಇರು. ಇಲ್ಲ ಇಲ್ಲ ಹೋಯ್ತೀನಿ, ಕಾರ್ನರ ದಿನ ಬರ್ತೀನಿ ಬೇಕಾರೆ. ಅಲ್ಲಿ ಏನು ಮಾಡಿ ಅಂತ ನಾಳೆ ಹೋಗುವ ಆಯ್ತು ನಡಿ. ಹ್ಞೂ ಸರಿ ಬಾ. ಮುಂದುವರಿಯುವುದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.